ಯೌವನವೆಂಬುದು ಬೆಲೆ ಬಾಳುವ ಅಮೂಲ್ಯ ಆಭರಣ, ಬೇಡವೆಂದರೂ ತಾನಾಗಿ ಬಳಿ ಸೇರುವ ಬಹುಮಾನ. ಯೌವನಕ್ಕೆ ವಯಸ್ಸಿನ ಮಿತಿ, ನಶಿಸಿದರೆ ಉತ್ಪತ್ತಿಯಾಗದ ಪರಿಸ್ಥಿತಿ. ಬಚ್ಚಿಡಲಾಗದ ಸಂಪತ್ತು ಯೌವನ. ಯೌವನ ಯಾವಾಗಲೂ ಪರರ ಸ್ವತ್ತು. ಯೌವನ ಆಪತ್ತಿನ ಆಮಂತ್ರಣ. ಯೌವನದಿಂದ ತಪ್ಪುವುದು ಮನಸ್ಸಿನ ನಿಯಂತ್ರಣ. ಯೌವನ ಸೌಂದರ್ಯದ ಬಾಣ, ಆಕರ್ಷಣೆಯ ಗುಣ ಯೌವನ. ಯೌವನ ಪ್ರೀತಿಯ ತೇರಿನ ಪ್ರಯಾಣ. ಯೌವನ ವ್ಯಥೆಯ ಕಥೆಯ ಕವನ, ಸಾಧನೆಗೆ ಕಂಕಣ ಯೌವನ. ಯೌವನ ಪಾಲನೆಗೆ ತೀರ್ಮಾನ. ಯೌವನದಿಂದ ಜೀವನ ವಿನೂತನ, ಎಚ್ಚರಿಕೆಯ ನಿಲ್ದಾಣ ಯೌವನ. ಯೌವನ ಭಾವನೆಗಳ ಅರಮನೆಯ ನಿರ್ಮಾಣ. ಬಾಲ್ಯ ಕಳೆದಾಗ ಬರುವ ವಯಸ್ಸಿನ ಆಗಮನ ಯೌವನ. ಯೌವನಕ್ಕೆ ಕಾಲಿಟ್ಟಾಗ ಬಣ್ಣ ಬಣ್ಣದ ಕನಸುಗಳು, ಕನಸನ್ನು ನನಸು ಮಾಡುವ ಆಸೆಗಳು. ತಿಳುವಳಿಕೆ ಮಾತುಗಳಿಗೆ ತಿರಸ್ಕರಿಸುವುದು ಯೌವನ. ಯೌವನ ಒಮ್ಮೊಮ್ಮೆ ಅಹಂ ಹೆಚ್ಚಿಸುವ ಹುಚ್ಚುತನ. ಯೌವನ ವೃದ್ಧಿಸಿ ಕ್ಷೀಣಿಸುವ ಜಾಯಮಾನ. ಯೌವನ ಎಲ್ಲರಿಗೂ ಬರುವುದು ಒಮ್ಮೆ. ಯೌವನ ಎಂದಿಗೂ ಎಂದೆಂದಿಗೂ ಮತ್ತೆ ಮತ್ತೆ ಮೆಲುಕು ಹಾಕುವ ಲೇಖನ.